ನಮಸ್ಕಾರ ಎಲ್ರಿಗೂ, welcome to Poorna Kannadathi YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ಓದಿರೋ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ doddamalthe. ಈ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು 3ನೇ ತರಗತಿಯಿಂದ 7ನೇ ತರಗತಿವರೆಗೂ. ಸೊ ಆ ಸ್ಕೂಲ್ ನಾನು ಮೊನ್ನೆ ಹಾಲಿಡೇಗೆ ಹೋದಾಗ ಹೋಗಿದ್ದೆ, ಸುಮ್ಮನೆ ವಿಸಿಟ್ ಮಾಡಿದ್ದೆ. ರಜೆ ಇರೋದ್ರಿಂದ ಸ್ಕೂಲ್ ಕ್ಲೋಸ್ ಆಗಿತ್ತು, ಓಪನ್ ಇರಲಿಲ್ಲ. ಸೊ ಆದ್ರೂ ಒಂದು ಮೆಮೊರಿ ರಿಕಾಲ್ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಸೊ ಹಾಗೆ ಒಂದು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಗೌರ್ಮೆಂಟ್ ಸ್ಕೂಲ್ ಹೇಗಿದೆ, ಅಲ್ಲಿ ನನ್ನ ಮೆಮೊರಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ವಿಡಿಯೋ. ನಾನು ಈ ಶಾಲೆಗೆ ಸೇರಿದ್ದು 3ನೇ ಕ್ಲಾಸ್ಗೆ. 3ನೇ ಕ್ಲಾಸಿಂದ 7ನೇ ಕ್ಲಾಸ್ವರೆಗೂ ಇಲ್ಲಿ ಓದಿದ್ದು. ಇದಕ್ಕೂ ಮುಂಚೆ ನಾನು ಒಂದು ಪ್ರೈವೇಟ್ ಸ್ಕೂಲ್ ಓದಿದ್ದೆ. LKG, UKG, first standard, second standard, Sandipani English medium school ಸೋಮವಾರಪೇಟೆಲಿರೋದು. ಅಲ್ಲಿ ಓದಿದ ನಂತರ ನಾನು ಈ ಶಾಲೆಗೆ ಬಂದು ನಾನು ಸ್ವಲ್ಪ ಮೆಮೊರಿ ಅಷ್ಟು ಓದಿದೆಲ್ಲ ಮೆಮೊರಿ ಇರಲ್ಲ ಅಂತ ಹೇಳ್ಬಿಟ್ಟು ನನ್ನ ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು. ಬಟ್ thanks ಹೇಳ್ತೀನಿ ಗೌರ್ಮೆಂಟ್ ಸ್ಕೂಲ್ ಎಕ್ಸ್ಪೀರಿಯನ್ಸ್ ಕೂಡ ಆಗಿದ್ದಕ್ಕೆ. ತುಂಬ ಚೆನ್ನಾಗಿತ್ತು. English medium government school ಅಂತ ಹೇಳಿದ್ರೆ ನಾನು ಗೌರ್ಮೆಂಟ್ ಸ್ಕೂಲ್ ಅಂತ ಮೇಲೆ ಅಂತ ಹೇಳ್ತೀನಿ. ಇದು ಸ್ಟಾಫ್ ರೂಮ್ ಆಗಿತ್ತು. ನಾವು ಏನಾದರೂ ಆಟ ಆಡ್ತಾ ಇರ್ಬೇಕಾದ್ರೆ ಯಾರಾದ್ರು ಬೆಲ್ ಮಾಡಿದ್ರೆ ಪಟ್ ಅಂತ ನಾವು ಓಡೋಗ್ತಾ ಇದ್ವಿ. ಅಂದ್ರೆ ಎಲ್ಲರೂ ಏನಾದ್ರು ಕೆಲಸ ಹೇಳಿದ್ರೆ ಮಾಡೋಕೆ ಒಂದು ಜೋಶು. ಹಾಗೆ ಅಲ್ಲಿ ಫಸ್ಟಿಗೆ 1ನೇ ಕ್ಲಾಸ್ ಇತ್ತು. ಟೀಚರ್ಸ್ ಯಾರಾದ್ರೂ ಆಬ್ಸೆಂಟ್ ಆದ್ರೆ ಇಲ್ಲ ಇನ್ನೊಂದು ಕ್ಲಾಸಲ್ಲಿ ಎಂಗೇಜ್ ಆಗಿದ್ರೆ ನಮ್ಮನ್ನ ದೊಡ್ಡ ಯಾರನ್ನಾದ್ರೂ ಮಕ್ಕಳನ್ನ ಕಳಿಸ್ತಾ ಇದ್ರು, ನೋಡ್ಕೊಳ್ತಾ ಇರಿ ಅಂತ ಹೇಳ್ಬಿಟ್ಟು. ಅವಾಗ ನಾವೇ ಚಿಕ್ಕವರಾದ್ರೂ ನಮಗೆ ದೊಡ್ಡ ಮಕ್ಳು ಫೀಲ್ ಆಗ್ತಾ ಇತ್ತು. ಮಕ್ಳಿಗೆ ಏನಾದ್ರೂ ಗೇಮ್ಸ್ ಆಡ್ಸೋದು, ಇಲ್ಲಾಂದ್ರೆ ಏನಾದ್ರೂ ಬರ್ಸೋದು, ಓದ್ಸೋದು ಈ ತರ ಮಾಡ್ತಾ ಇದ್ವಿ. ತುಂಬಾ ಚೆನ್ನಾಗಿರೋದು ಅವಾಗ. ಅಂದ್ರೆ ನಮ್ಗೆ ಕ್ಲಾಸ್ನ ತಪ್ಸ್ಕೋಬೇಕಿತ್ತು. ಕ್ಲಾಸ್ ಒಳಗೆ ಟೀಚರ್ಸ್ ಪಾಠ ಮಾಡ್ತಾ ಇದ್ರು, ಯಾರಾದ್ರೂ 1ನೇ ಕ್ಲಾಸ್ 2ನೇ ಕ್ಲಾಸ್ಗೆ ಹೋಗಿ ನೋಡ್ಕೋಬೇಕಂತ ಅಂದ್ರೆ ಸಾಕು, ಎಲ್ಲ ಓಡೋಗ್ತಾ ಇದ್ವಿ. ಹಾಗೆ ಒಟ್ನ ನಮಗೆ ಕ್ಲಾಸ್ ಮಿಸ್ ಆಗ್ಬೇಕು ಆ ತರ ಎಲ್ಲ ಮೆಂಟಾಲಿಟಿ ಇದು. ನಿಮಗೆ ಗೊತ್ತಿರೋ ಹಾಗೆ ನಮ್ದು ರಿಸಲ್ಟ್ನ ಈ ತರ ಒಂದು ಶೀಟಲ್ಲಿ ಬರ್ದ್ಬಿಟ್ಟು ಹಾಕೋರು. ನಮ್ಗೆ ಫ್ರೀ ಆದಾಗ ಯಾವಾಗಾದ್ರೂ ಬಂದು ರಿಸಲ್ಟ್ ನೋಡ್ಕೊಂಡು ಹೋಗ್ತಿದ್ವಿ. ಯಾಕೆಂದ್ರೆ ಅವಾಗ ಆಲ್ಮೋಸ್ಟ್ ಪಾಸ್ ಮಾಡ್ತಾ ಇದ್ರು. ಈಗ ಫೇಲ್ ಮಾಡೋದಾಗ್ಲಿ ಎಷ್ಟು ಪರ್ಸೆಂಟ್ ಅನ್ನೋದಾಗ್ಲಿ ಯಾವ್ದು ತಲೆಯಲ್ಲಿ ಇರ್ತಾ ಇರ್ಲಿಲ್ಲ. ಜಸ್ಟ್ ಅಯ್ಯೋ ಹೆಂಗಾದ್ರೂ ಪಾಸ್ ಮಾಡ್ತಾರೆ, ಹೆಂಗಾದ್ರೂ ನೆಕ್ಸ್ಟ್ ಕ್ಲಾಸಿಗೆ ಹೋಗ್ತೀವೇನೋ ಒಂಥರ ಒಂದಿದು. ಇದೆಲ್ಲ ಕ್ಲಾಸ್ ರೂಮ್ಸು ಓಪನ್ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಆದ್ರೆ ಹಾಲಿಡೇ ಹೋಗಿದ್ನಲ್ವಾ, ಹಾಗಾಗಿ ಕ್ಲೋಸ್ ಆಗಿದೆ. ನಾವು ಓದ್ಬೇಕಾದ್ರೆ ಫೀಸ್ ಹೇಗೆ ಅಂತಂದ್ರೆ 50 ರುಪೀಸ್, ಅಂದ್ರೆ 50 ರೂಪಾಯಿ, ಇಲ್ಲ ಅಂದ್ರೆ 100 ರೂಪಾಯಿ. ಹಾಗೆ ಇಲ್ಲಿ ಬೆಲ್ನ ಹ್ಯಾಂಗ್ ಮಾಡೋರು. ಯಾರಾದ್ರೂ ಬೆಲ್ ಮಾಡಿ ಅಂದ ತಕ್ಷಣ ಒಂದ್ 3-4 ಜನ ಹೋಗ್ಬಿಟ್ಟು ತಳ್ಳಾಡ್ಕೊಂಡು ಬೆಲ್ ಮಾಡ್ತಾ ಇದ್ವಿ. ಅವಾಗ ಅದೇ ಒಂದ್ ಜೋಶು, ಅದೇ ಒಂದ್ ಆಟ ನಮ್ಗೆ. ಸೊ ಇದೆಲ್ಲ 6th standard. ಇವಾಗೆಲ್ಲ ಕ್ಲಾಸಸ್ ಎಲ್ಲ ಇದು ಚೇಂಜ್ ಮಾಡಿದ್ದಾರೆ. ಸೊ ಇದು 7th standard ಇದು. ಆವಾಗ ಎಜುಕೇಶನ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಅರ್ಥ ಆಗೋ ಹಾಗೆ ಪಾಠ ಮಾಡ್ತಾ ಇದ್ರು. ನಾನು ಗೌರ್ಮೆಂಟ್ ಸ್ಕೂಲಿಗೆ ಬಂದ್ಮೇಲೆ ನಾನು ಒಂದ್ ಸ್ವಲ್ಪ ಓದೋದ್ರಲ್ಲಿ ಇಂಪ್ರೂವ್ ಆದೆ. ಹಾಗೆ ನಾವು ಬೆಳಗ್ಗೆ ಬಂದ ತಕ್ಷಣ ಗ್ರೌಂಡ್ ಎಲ್ಲ ಕ್ಲೀನ್ ಮಾಡ್ಬೇಕಾಗಿತ್ತು ಗುಡ್ಸಿ. ಹಾಗಾಗಿ ಮನೆಯಿಂದನೇ ಕಡ್ಡಿ ಪೊರ್ಕೆ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ವಿ. ಅಂದ್ರೆ ಗುಡ್ಸೆಲ್ಲ ಕ್ಲೀನ್ ಆದ್ಮೇಲೆ ಅದನ್ನೆಲ್ಲ ಔಸಿಡ್ತಾ ಇದ್ವಿ. ಯಾಕೆಂದ್ರೆ ಮಾರನೇ ದಿನಕ್ಕೆ ಅವರೆಲ್ಲ ಕತ್ಕೊಂಡು ಹೋಗ್ಬಿಡೋರು ಗುಡ್ಸೋದಕ್ಕೆ. ಸೊ ಇವಾಗೆಲ್ಲ ಪ್ರೈವೇಟ್ ಸ್ಕೂಲಲ್ಲಿ ಪ್ಲೇ ಗ್ರೌಂಡ್ಗಳೆಲ್ಲ ತುಂಬಾ ಕಡಿಮೆ. ಪ್ಲೇ ಗ್ರೌಂಡ್ಗಳೆಲ್ಲ ಇರೋದು ಅದು ಸಿಟಿ ಕಡೆ ಎಲ್ಲ ಆದ್ರೆ ಪ್ಲೇ ಗ್ರೌಂಡ್ಗಳು ಕಾಣೋದೇ ಸಿಗೋದು ಕಡಿಮೆ.
ಗೌರ್ಮೆಂಟ್ ಸ್ಕೂಲೆಲ್ಲ ಆದರೆ ತುಂಬ ದೊಡ್ಡದಾಗಿ ಪ್ಲೇ ಗ್ರೌಂಡ್ ಇರುತ್ತೆ. ನಾವೆಲ್ಲ ಎಷ್ಟು ಆಟ ಆಡ್ತಾ ಇದ್ವಿ, ಎಷ್ಟು ಮೆಮೊರೀಸ್ ಇತ್ತು. ಹಾಗೆ ಈ ಗಣರಾಜ್ಯೋತ್ಸವ, ಹಾಗೆ ಏನಾದರೂ ಇಂಡಿಪೆಂಡೆನ್ಸ್ ಡೇ ಈ ಥರ ಎಲ್ಲ ಬಂದಾಗ ನಾವು ಚಾಕ್ಲೇಟ್ ಒಂದು ಕೊಡೋ ಒಂದು ಎರಡು ಚಾಕ್ಲೇಟ್ಗೆ ನಾವು 2 ಕಿಲೋಮೀಟ್ರ್ ನಡ್ಕೊಂಡ್ ಬರ್ತೀವಿ. ಇವಾಗಂತೂ ರಜೆ ಕೊಟ್ಬಿಡ್ತಾರೆ. ಅಷ್ಟು ದೂರ ನಾವೆಲ್ಲ ಫ್ರೆಂಡ್ಸ್ ಎಲ್ಲ ನಡ್ಕೊಂಡು ಮಾತಾಡ್ಕೊಂಡು ಬರ್ತಾ ಇದ್ವಿ. ಎಷ್ಟು ಚೆನ್ನಾಗಿರೋದು ಗೊತ್ತಾ ಅವಾಗ. ಹಾಗೆ ಇದು ರಂಗಮಂಟಪ. ನಾವಿಲ್ಲೆಲ್ಲ ನಾಟಕ ಮಾಡಿದ್ದು, ಹಾಡು ಹೇಳಿದ್ದು, ಡ್ಯಾನ್ಸ್ ಮಾಡಿದ್ದು, ಈ ಥರ ಎಲ್ಲ ಮೆಮೊರೀಸ್ ಇದೆ. ಆವಾಗ ನಮಗೆ ಕಾಸ್ಟ್ಯೂಮ್ಸ್ ಅಂತ ಹೇಳ್ಬಿಟ್ಟು ದುಡ್ಡೇನು ಕೇಳ್ಕೊಳ್ತಿರ್ಲಿಲ್ಲ. ನಮ್ಮ ಮನೇಲಿ ನಮ್ಮ ಅಮ್ಮನ ಸೀರೆ ಏನಿದೆ, ನಮ್ಮ ಅಜ್ಜಿ ಸೀರೆ ಏನಿದೆ, ಅದನ್ನೇ ತಗೊಂಡು ಬಂದು ಅದನ್ನೇ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ಮುಂಚೆ ಇಲ್ಲೆಲ್ಲ ಮರ ಇರ್ತಿತ್ತು, ಆವಾಗ ಮರ ಇತ್ತು, ಬಟ್ ಇವಾಗಿಲ್ಲ. ನಾವೆಲ್ಲ ಊಟ ಮಾಡ್ಬೇಕಾದ್ರೆ ಇಲ್ಲೆಲ್ಲ ಕೂತ್ಕೋತಾ ಇದ್ವಿ. ಫ್ರೆಂಡ್ಸ್ ಎಲ್ಲ ಸರ್ಕಲ್ ಮಾಡ್ಕೊಂಡು ನೆಲದಲ್ಲೇ ಕೂತ್ಕೊಂತಿದ್ವಿ, ನೆಲದಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ. ಅಂದ್ರೆ ಇವಾಗೆಲ್ಲ ಶೇರ್ ಮಾಡ್ಕೊಳ್ತೀವಿ ಊಟ ಎಲ್ಲ. ಬಟ್ ಅವಾಗ ಸ್ಕೂಲಲ್ಲೇ ಊಟ ಮಾಡ್ಬೇಕಿತ್ತು, ಒಂದೇ ಊಟ ಇರ್ತಿತ್ತು, ಮನೆಯಿಂದ ತರ್ತಿರ್ಲಿಲ್ಲ. ಇದು ಅಂಗನವಾಡಿ ಅಂತ ಅನ್ಸುತ್ತೆ. ಆ ಪಕ್ಕದಲ್ಲಿ ನೋಡ್ತಾ ಇದ್ದೀರಲ್ವ, ಇಲ್ಲಿ ಊಟ ಕೊಡೋರು ನಮಗೆ. ಇಲ್ಲೇ ಪಾತ್ರೆ ಎಲ್ಲ ಜೋಡಿಸ್ಕೊಂಡು ನಾವು ಸಾಲಿಗೆ ತಟ್ಟೆ ಇಟ್ಕೊಂಡು ಬರ್ತಾ ಇದ್ವಿ. ಮನೆಯಿಂದನೇ ತಟ್ಟೆ ತಗೋ ಬರ್ತಿದ್ವಿ. ಊಟ ಎಲ್ಲ ಆದ್ಮೇಲೆ ಇದೇ ಟ್ಯಾಂಕಿಲಿ ತಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಅದೇ ನೀರನ್ನ ತಟ್ಟೆಯಲ್ಲಿ ಹಾಕೊಂಡು ಕುಡಿತಾ ಇದ್ವಿ. ಯಾಕೆಂದ್ರೆ ಈಗಿನಂಗೆ water bottle, snacks, lunch box ಅಂತ ಏನು ಇರ್ತಾ ಇರ್ಲಿಲ್ಲ. ಮತ್ತೆ ಮನೆಯಿಂದ ಏನಾದರೂ ದಿನಸಿ ಏನಾದರೂ ತರೋದಕ್ಕೆ ಹೇಳಿದ್ರೆ ಅದರಲ್ಲಿ ನಾವು 1 ರೂಪಾಯಿ 2 ರೂಪಾಯಿ ಉಳಿಸ್ಕೊಂಡು ಹಾಲ್ಕೋವಾ, ಮೈಸೂರು ಪಾಕು, ಇಲ್ಲಾಂದರೆ ಒಂದು ಬಾಳೆಹಣ್ಣು ಈ ಥರ ತಿನ್ಕೊಂಡು ಹೋಗ್ತಾ ಇದ್ವಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋಯಿಂದ ನನಗೆ ಒಂದು ನನ್ನ ಸ್ಕೂಲ್ ಡೇಸ್ ಮೆಮೊರಿ ಎಲ್ಲ ವಾಪಸ್ ಬಂದಂಗಾಯಿತು. ಹಾಗೆ ಮತ್ತೆ ಆ ಒಂದು ಡೇಸ್ ವಾಪಸ್ ಬರಲ್ಲ ಅಂತ ಬೇಜಾರಾಯಿತು. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you all.